ರಾಯಬಾಗ ತಾಲೂಕಿನ ಸವಸುದ್ದಿ ಗ್ರಾಮದಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಬಸ್ಸಿನ ಕೊರತೆಯಿಂದ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಸವಸುದ್ದಿ ಗ್ರಾಮದಲ್ಲಿ ಪ್ರತಿಭಟನೆಯನ್ನ ಮಾಡಿದರು. ರಾಯಬಾಗದಿಂದ ಗೋಕಾಕಕ್ಕೆ ಹೋಗುವ ಬಸ್ಗಳು ವಾಯ ಸವಸುದ್ದಿಯಿಂದ ಹೋಗುವ ಕುರಿತು ಪ್ರತಿಭಟನೆ ಮಾಡಿದರು. ವಿದ್ಯಾರ್ಥಿಗಳಿಗೆ ಕಾಲೇಜಿಗೆ ಹೋಗಲು ಬಸ್ಸಿನ ತೊಂದರೆಯಾಗುತ್ತಿದ್ದು, ಪ್ರಸ್ತುತ ರಾಯಬಾಗದಿಂದ ಗೋಕಾಕಕ್ಕೆ ಹೋಗುವ ಬಸ್ಸುಗಳು ಕಟಕಬಾವಿ ಕ್ರಾಸ್ ಇಂದ ಹೋಗುತ್ತವೆ. ಸವಸುದ್ದಿ ಗ್ರಾಮದಿಂದ ಸದರಿ ಕ್ರಾಸ್ ಕೇವಲ 3 ಕಿಲೋಮೀಟರ್ ಮಾತ್ರ ಇರುತ್ತದೆ. ಸವಸುದ್ದಿ ಗ್ರಾಮದಿಂದ ಸುತ್ತಮುತ್ತಲಿನ ಗ್ರಾಮಗಳಾದ ಇಟ್ನಾಳ, ಕಣದಾಳ ಗ್ರಾಮಸ್ಥರು, ವಿದ್ಯಾರ್ಥಿಗಳು ಹಾಗೂ ವೈದ್ಯಕೀಯ ಸೇವೆ ಪಡೆಯಲಿಚ್ಛಿಸುವ ರೋಗಿಗಳು ಗೋಕಾಕ್ಗೆ ದಿನಾಲು ಹೋಗ್ತಾರೆ. ಕಟಕಬಾವಿ ಕ್ರಾಸ್ನಲ್ಲಿ ಕಾಯಬೇಕಾದ ಪರಿಸ್ಥಿತಿ ಇದೆ. ಇದರಿಂದಾಗಿ ತೀವ್ರ ತೊಂದರೆಯಾಗುತ್ತಿದ್ದು, ಆದ್ದರಿಂದ ಗೋಕಾಕ್ಗೆ ಹೋಗುವ ಬಸ್ಸುಗಳು ಸವಸುದ್ದಿಗೆ ಬಂದು ಹೋದರೆ ಇಟ್ನಾಳ, ಕಣದಾಳ ಹಾಗೂ ಸವಸುದ್ದಿಯ ಎಲ್ಲ ಗ್ರಾಮಸ್ಥರಿಗೆ ತುಂಬಾ ಅನುಕೂಲವಾಗುತ್ತದೆ. ಹಾಗೂ ರಾಯಬಾಗದಿಂದ ಸವಸುದ್ದಿ, ಇಟ್ನಾಳ, ಕಣದಾಳ ಮಾರ್ಗವಾಗಿ ಹಾರೋಗೇರಿಗೆ ಹೋಗುವ ಬಸ್ಸಿನ ಸಮಯದ ಕೊರತೆ ಇದೆ, ಅದನ್ನ ಸರಿಪಡಿಸಬೇಕೆಂದು ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ಮತ್ತು ಸವಸುದ್ದಿ ಯುವ ಸಮಾಜ ಸೇವಕರು ಮಾನ್ಯ ರಾಯಬಾಗ ಡಿಪೋ ವ್ಯವಸ್ಥಾಪಕರಿಗೆ ಮನವಿಯನ್ನ ಮಾಡಿದರು. ಈ ಸಮಯದಲ್ಲಿ ಸವಸುದ್ದಿ ಯುವ ಸಮಾಜ ಸೇವಕರು ಶಿವಾನಂದ ಹಾದಿಮನಿ, ಸಂತೋಷ ಅಂಕಲಿ, ಮಂಜು ಪೂಜಾರಿ, ಕಿರಣ್ ಅಂಕಲಿ, ಸದಾಶಿವ ದುಂಡಗಿ, ದರಿಯಪ್ಪ ಮುತ್ನಳ ಹಾಗೂ ಹನುಮಂತ ಗೋಪಾಲ, ಅಜಿತ್ ಕೊರಗಾವಿ, ಸತೀಶ ಬೆಳಕೂಡ, ಆನಂದ್ ಸಾಗರ, ಬೀರಪ್ಪ ಹನುಮಂತ, ಸುನೀಲ್ ಪ್ರದೀಪ್ ಹಾಗೂ ಕಾಳಿಕಾ, ಗಾಯತ್ರಿ, ಸುಪ್ರೀತಾ, ಸಾಕ್ಷಿ, ಹೇಮಾ, ರಾಜೇಶ್ವರಿ, ಜಯಶ್ರೀ ಹಾಗೂ ಇನ್ನೂ ಅನೇಕ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. Bureau report Manjunath Manga, Prajapower TV, Raybag.
6:30 bus ಬರೋ ಬಸ್ ರೀ, 7:30, 7:30 8 ಆದ್ರೂ ಬರ್ವಾತ್ರಿ. ಅದ್ರ ಸಂಬಂಧ ನಾವು ಇವತ್ತು ಸೌಸಿದ್ದಾಗ ಕಾಲೇಜ್ದಾಗ 2-3 ಪೀರಿಯಡ್ ವೇಸ್ಟ್ ಆಗತ್ತಾವ್ರಿ. ಅದ್ರ
ಇದು ಬೆಳಗ್ಗೆ ದಿನ ಎಷ್ಟು ಗಂಟೆಗೆ ಬರೋ ಬಸ್ ರೀ ಇದು?
ದಿವಸ 6:30ಗೆ ಬರೋ ಬಸ್ ರೀ ಅದು.
6:30ಗೆ.
9 ಆಗೈತೆ ನೋಡ್ರಿ, 9 ಏನು ಮಾಡೋರಿ?
ನಿಮ್ಮ ಕಾಲೇಜ್ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗತ್ತೆ?
ನಮ್ದು 7:30ಗೆ.
7:30ಗೆ. ಟೋಟಲ್ ಎಷ್ಟು ಹುಡುಗರು ಅದಾರ ಇಲ್ಲಿಂದ ಹೋಗುವ?
50-60 ಮಂದಿ ಐತ್ರಿ.
50-60 ಮಂದಿ. ನಿಮ್ಮ ಬೇಡಿಕೆ ಏನೈತಿ ಡಿಪೋದಿಂದ?
ಈಗ ನಮ್ಗೆ ಬಸ್ ಕರೆಕ್ಟ್ 6:30ಗೆ ಅಂದ್ರೆ ಬರ್ಬೇಕ್ರಿ.
ಹಾಂ.
ಇರ್ಲಿಕ್ಕ ಬೇರೆ ಬಸ್ ಬಿಡ್ಬೇಕ್ರಿ ನಮ್ಗೆ. ಕರೆಕ್ಟ್ ಟೈಮ್ ಬರ್ಬೇಕು. ಇರ್ಲಿಕ್ಕ ನಮ್ಮ ಊರಾಗ ಬಸ್ ಇರಲ್ರಲ್ಲ, ನಾವು ದಿವಸ ತೊಗೊಂಡ್ ಹೋಗುದ ಬರೋದ ಮಾಡ್ತೀವಿ.
ಹಾಂ ಹಾಂ ನಿಮ್ಮ ಬೇಡಿಕೆನ ಬೆಳಗ್ಗೆ ಬರೋ ಬಸ್ 6:30ಗೆ ಬರ್ಬೇಕ, ಇಲ್ಲ ಅಂತಂದ್ರೆ ಇಲ್ಲೇ ಸೌಸುದ್ಯಾಗ ಒಂದು ವಸ್ತಿ ಬಸ್ ಮಾಡ್ಲಿ, ನಮಗೆ ಬೆಳಗ್ಗೆ ಹೋಗಕ್ಕೆ ಅನುಕೂಲ ಆಕೈತೆ ಅನ್ನೋ ಮಾತು ನಿಮ್ದೈತಿ. ಹಾಂ, ಈಗ ಡಿಪೋದವ್ರಿಗೆ ಏನು ಹೇಳಿರಿ ನೀವು?
ಫೋನ್ ಹತ್ವಾರ್ರಿ.
ಹಾಂ.
10 ನಿಮಿಷ ಐತಿ, ಜಾಗ ಬಿಟ್ಟು 10 ನಿಮಿಷ ಆತ್ರಿ. ಯಾರು ಬೇಕಾದ್ರೆ ಮಾತಾಡ್ತಾರೆ, ನಮ್ಗೇನ ಮಾಡ್ತಾರ್ರಿ.
ಹಾಂ.
ಅದ್ರ ಸಂಬಂಧ ಏನ
ಎಕ್ಸಾಮ್ ಇದ್ದಾಗ ಹಿಂಗೆ ಮಾಡ್ಯಾರ.
ಗಾಡಿ ತಗೊಂಡ್ ಹೋಗಿದ್ರಿ ಎಕ್ಸಾಮ್ ಅದ ಗಾಡಿ ತಗೊಂಡ್ ಹೋಗಿದ್ರಿ ನಾವು.
ಸರ, ಒಂದ್ ಸ್ವಲ್ಪ ಬರ್ರಿ. ಏನಾತ್ರಿ ಹೇಳ್ರಿ ಸಮಸ್ಯೆ ಡಿಪೋದಾಗ ರೀ?
ಗಾಡಿ ಪ್ರಾಬ್ಲಮ್ ಆಗಿತ್ತು ಇವತ್ತ.
ಹಾಂ ರೀ.
ಅದಕ್ಕೆ ಲೇಟ್ ಆಗ್ಯದ. ಗಾಡಿ ಕೆಟ್ಟಿತ್ತು, ಬೇರೆ ಗಾಡಿ ಕೊಡು ಹೊಂಟೈತೆ.
ಹಾಂ ರೀ. ಅಲ್ರಿ, ಡೈಲಿ ಪ್ರಾಬ್ಲಮ್ ಆಕೈತ್ರಿ, ಇವತ್ತು ಅಟ್ಟ ಪ್ರಾಬ್ಲಮ್ ಆಗೈತ್ರಿ ಇವತ್ತು ರೀ? ಮತ್ತು ಡೈಲಿ 6:30ಗೆ ಐತತ್ತ ಟೈಮಿಂಗ್, ಒಟ್ಟು 7 ಗಂಟೆಗೆ.
ಬರ್ಲಿಕ್ಕೆ ಮುಂಜಾನೆ ಗಾಡಿಗಳು ಬರೋದ್ರ ಗಾಡಿಗಳು ಕೆಟ್ಟಿರ್ತಾರ, ಅದ್ರ ಗಾಡಿಗಳು ಸರಿ ಇರಂಗಿಲ್ಲ.
ಗಾಡಿಗಳು ದಿನ ಸರಿ ಇರಂಗಿಲ್ಲ ರೀ.
ಒಂದು ಗಾಡಿ ಕೊಡ್ತಾರೆ, ಒಂದು ರೂಟಿ ಒಂದು ಫಿಕ್ಸ್ ಇರ್ತದೆ ಗಾಡಿ.
ಹಾಂ ರೀ.
ಆ ಗಾಡಿ ಪ್ರಾಬ್ಲಮ್ ಆಗಿತ್ತು ಅದು.
ಹಾಂ.
ಗಾಡಿ ಮತ್ತೆ ರಿಪೇರಿ ಮಾಡ್ತಾರೆ, ಅದೇ ಗಾಡಿ ಕೊಡ್ಲಿದ್ದಾರೆ, ಬೇರೆ ಗಾಡಿ ಕೊಡ್ಲಿದ್ದಾರೆ.
ಮಾತಾಡ.